Savanur taluk ಹುರಳಿಕುಪ್ಪಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಡಿಪಿಇಪಿ ಶಾಲೆಯಲ್ಲಿ ಶಾಲಾ ಮೇಲುಸ್ತುವಾರಿ ಸಮಿತಿ ಎಸ್ಡಿಎಂಸಿಯನ್ನ ಸೋಮವಾರ ರಚಿಸಲಾಯಿತು. ಎಸ್ಡಿಎಂಸಿ ಅಧ್ಯಕ್ಷರಾಗಿ ಬೀರಪ್ಪ ಅಜ್ಜಣ್ಣನವರ, ಉಪಾಧ್ಯಕ್ಷರಾಗಿ ಶ್ರೀಮತಿ ವಿದ್ಯಾಶ್ರೀ ಬಂಡಿ ವಡ್ಡರ್ ಆಯ್ಕೆಯಾದರು. ಎಸ್ಡಿಎಂಸಿ ಆಯ್ಕೆಯಾದ ನೂತನ ಕಮಿಟಿಯಲ್ಲಿ ಶಾಲೆಯ ಅಭಿವೃದ್ಧಿಯ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸದ ಕುರಿತು ಹಲವಾರು ವಿಷಯಗಳ ಮುನ್ನೆಲೆಗೆ ತಂದರು.
ಯಲ್ಲಪ್ಪಣ್ಣ ಇಟ್ಗಿಯವರು ಮಾಲಾರ್ಪಣೆ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡಿಕೊಳ್ತಾರೆ. ಅದೇ ರೀತಿಯಾಗಿ
ಫೋಟೋ ಹೊಡ್ಕೊಂಡು ಫೋಟೋ ಹೊಡ್ಕೊಂಡು
ಹೊಸ ಸಮಿತಿಯ ಉಪಾಧ್ಯಕ್ಷರಾಗಿ ಶ್ರೀಮತಿ ವಿದ್ಯಾಶ್ರೀ ಸುರೇಶ್ ಪಾದವನ್ನು ಹಾಕ್ಬೇಕಂತ ಅವರು ವಿನಂತಿ ಮಾಡ್ಕೊಳ್ತಾರೆ. ಧನ್ಯವಾದಗಳು.
ಹೋರಿ. ಹಾಂ, ಕಿಟಕಿ ತೆಗೀರಿ ಸರ.
ಇನ್ನುಳಿದಂತೆ ಶಾಲೆಯ ಎಸ್ಡಿಎಂಸಿ ಸದಸ್ಯರಾಗಿ ಫಕೀರೇಶ ಕಳ್ಳಿ, ಮಾಂತೇಶ್ ಮೆಸಣ್ಣಕ್ಕನವರ, ಮಂಜುನಾಥ್ ಪಿಳ್ಳಿ, ಬಸವರಾಜ್ ಪೂಜಾರ್, ಶ್ರೀಮತಿ ಬಸಮ್ಮ ವಯ್ಯಾಳಿ, ಶ್ರೀಮತಿ ನಿರ್ಮಲಾ ಬಾದಾಮಿ, ಶ್ರೀಮತಿ ಲಕ್ಕವ್ವ ಸೀತರಹಳ್ಳಿ, ಶ್ರೀಮತಿ ಲಕ್ಕವ್ವ ಹೆಗ್ಗಣ್ಣನವರ್, ಶ್ರೀಮತಿ ಲಕ್ಕವ್ವ ಆಚಣ್ಣನವರ್, ಶ್ರೀಮತಿ ನೀಲವ್ವ ಕಳ್ಳಿ, ಶ್ರೀಮತಿ ರೂಪಾ ಹಡಪದ, ಬಸವರಾಜ್ ನೀಲಪ್ಪನವರ, ಮುತ್ತಪ್ಪ ಮುತ್ತಪ್ಪ ತಿಪ್ಪಕ್ಕನವರ್, ಶ್ರೀಮತಿ ನೀಲವ್ವ ಯದಣ್ಣನವರ್, ಚಮನಸಾಬ ಓಲೇಕಾರ, ಗುಡ್ಡಪ್ಪ ಮ್ಯಾಕರಿ ಆಯ್ಕೆಯಾದರು. ಶಾಲಾ ಮೇಲುಸ್ತುವಾರಿ ಸಮಿತಿ ಎಸ್ಡಿಎಂಸಿಗೆ ಆಯ್ಕೆಯಾದವರನ್ನ ಶಾಲಾ ಸಿಬ್ಬಂದಿ ವರ್ಗ ಹಾಗೂ ಗ್ರಾಮದ ಸದಸ್ಯರು ಅಭಿನಂದಿಸಿದರು.
ಹಂಗೊಮ್ಮೆ ಹಿಂಗೊಮ್ಮೆ ಹಿಡಿಲೆ. ಹಾ, ಆ ಕಡೆ ಹಿಡಿ. ಆ ಕಡೆ. ಹಾ, ಮುಂದ್ ಬಾ, ಹಂಗ ಮುಂದ್ ಬಾ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಯಲ್ಲಪ್ಪ ಇಟಗಿ, ಸದಸ್ಯರಾದ ಸಂತೋಷ್ ಮ್ಯಾಗೇರಿ, ಮುಖಂಡರಾದ ರುದ್ರಪ್ಪ ಕಳ್ಳಿಮನಿ, ಮುತ್ತಪ್ಪ ಪೂಜಾರ್, ಪುಟೇಶಿ ಕಳ್ಳಿಮನಿ, ಚೆನ್ನಪ್ಪ ದೇವರಗೇರಿ, ಮಂಜುನಾಥ್ ತಿಪ್ಪಕ್ಕನವರ, ಭರಮಪ್ಪ ಭಾಲೆ ಹೊಸೂರ್, ಶಾಲಾ ಮುಖ್ಯ ಶಿಕ್ಷಕರಾದ ಬಿವೈ ದಳವಾಯಿ, ಶಿಕ್ಷಕರಾದ ಸುಭಾಷ್ ಶಿರಹಟ್ಟಿ ಹಾಗೂ ಊರಿನ ಗ್ರಾಮಸ್ಥರು ಇದ್ದರು. Manjunath Pilli, nine live news, Savanur.